ಅಗ್ರಿಕಲ್ಚರ್ ಆಫೀಸರು ಮತ್ತೆ ಅಸಿಸ್ಟೆಂಟ್ ಅಗ್ರಿಕಲ್ಚರ್ ಆಫೀಸರ್ದು ಆಸ್ಪಿರೆಂಟ್ಸ್ ಏನಿದ್ದೀರಾ, ಅಷ್ಟು ಜನನ ನಾನು ಫ್ರೈಡೆ ಮೀಟ್ ಮಾಡೋಣ ಅಂತ ಹೇಳಿದ್ದೆ ಆರ್ ಪಿ ಸಿ ಲೇಔಟ್ ಅಲ್ಲಿ. ಫ್ರೈಡೆ ನಾಳೆ ಆಗಲ್ಲ, Saturday two o'clock Focus Library opposite Patanjali Yogashrama Trust ಇದೆ. ಅಲ್ಲಿ ಸೆಕೆಂಡ್ ಫ್ಲೋರ್ ಅಲ್ಲಿ ಸ್ಪೇಸ್ ಇದೆ, ತುಂಬಾ ದೊಡ್ಡ ಸ್ಪೇಸ್. ಅಲ್ಲಿ ಕುತ್ಕೊಂಡು ಚರ್ಚೆ ಮಾಡೋಣ. ಅಗ್ರಿಕಲ್ಚರ್ ಆಫೀಸರ್ ಮತ್ತೆ ಅಸಿಸ್ಟೆಂಟ್ ಅಗ್ರಿಕಲ್ಚರ್ ಆಫೀಸರ್ಸ್ ಇನ್ನು ಎಕ್ಸಾಮ್ಸೇ ಆಗಿಲ್ಲ. ಆಲ್ರೆಡಿ ಇದು ಒಂದು ದೊಡ್ಡ ಕರಪ್ಷನ್ ಆಗ್ತಾ ಇದೆ ಅಂತ ಹೇಳಿ ತುಂಬಾ ಸ್ಟೂಡೆಂಟ್ಸ್ಗೆ ಆಲ್ರೆಡಿ ಫೋನ್ ಕಾಲ್ಸ್ ಬಂದಿದೆ. ಅಂದ್ರೆ ಯಾವ ರೀತಿ ಎಕ್ಸಾಮ್ ಸೆಂಟರ್ ಅಲ್ಲಿ ಸ್ಟೂಡೆಂಟ್ಸ್ ಕರ್ಕೊಂಡೋಗಿ ಡಾಕ್ಯುಮೆಂಟ್ಸ್ ಇಸ್ಕೊಂಡು, ಕ್ವಶನ್ ಪೇಪರ್ ಪ್ರಿಪೇರ್ ಮಾಡ್ಕೊಂಡು, ಕ್ವಶನ್ ಪೇಪರ್ ಅಲ್ಲಿ ಕ್ವಶನ್ಸ್ ಕೊಟ್ಟು, ಎರಡ್ ದಿನ ಬಿಫೋರ್ ಯಾವ ರೀತಿ ಸ್ಕ್ಯಾಮ್ ಆಗ್ತಾ ಇದೆ, ಇದ್ರ ಬಗ್ಗೆ ಯಾವ ರೀತಿ ತಡಿಬೇಕು, ಇದನ್ನ ನಾವೇ, ನಮ್ದೇ ಜವಾಬ್ದಾರಿ ಇದು, ನಾವೇ ತಡಿಬೇಕು. ಮತ್ತೆ ಇವತ್ತು ನಾನು ಸಾಕಷ್ಟು ಕೆ ಪಿ ಸಿ ಎಒ ಮತ್ತೆ ಎ ಡಬಲ್ ಎ ಓದು ಬಗ್ಗೆ ತುಂಬಾ ಚರ್ಚೆ ಮಾಡಿ ಡಿಸ್ಕಷನ್ ಮಾಡಿದ್ಮೇಲೆ ಇದನ್ನೆಲ್ಲ ಏನೇನ್ ಆಯ್ತು ಏನಿಲ್ಲ ಅಂತ ಹೇಳಿ ನಾನು ಅವತ್ತು ಸಾಟರ್ಡೆ ನಿಮ್ಮನ್ನ ಮೀಟ್ ಮಾಡ್ತೀನಿ. ಎಲ್ಲರೂ ದಯವಿಟ್ಟು ಅವತ್ತು ಒಂದು ಟೂ ಅವರ್ಸ್, ಟೂ ಓ ಕ್ಲಾಕ್ ಇಂದ ಒಂದು ಟೂ ಅವರ್ಸ್ ನೀವು ನಿಮ್ಮ ಟೈಮ್ ಕೊಟ್ಟು ನೀವು ಕೊಡ್ಲೇಬೇಕು. ಯಾಕೆಂದ್ರೆ ನೀವು ಬಂದ್ರೇನೆ ಒಂದಿನ ನೀವು ಬಂದು ಚೇಂಜ್ ಬಂದು ಇದು ಏನೇನ್ ಆಗ್ತಿದೆ ಏನಿಲ್ಲ ಅಂತ ಹೇಳಿ ನಾವು ಚರ್ಚೆ ಮಾಡಿಲ್ಲ ಅಂತಂದ್ರೆ, ಏನ್ ಕಷ್ಟಪಟ್ಟು ಹೋಗ್ತಾ ಇದೀರಾ, ಇದನ್ನ ನಿಮಗ್ ಸಿಗಲ್ಲ ಜಾಬು, ಯಾರಿಗೋ ಸಿಗುತ್ತೆ. ಅದನ್ನ ತಡೆಗಟ್ಬೇಕಂತಂದ್ರೆ ನಾವೆಲ್ಲ ಒಗ್ಗಟ್ಟಾಗಿ ಚರ್ಚೆ ಮಾಡ್ಬೇಕು. ಸಾಟರ್ಡೆ ಎಲ್ರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಈ ಒಂದು ಚರ್ಚೆ ಮಾಡೋಣ. ಎಲ್ರು ಒಳ್ಳೇದಾಗ್ಲಿ. Thank you, ನಮಸ್ಕಾರ.